ತಲೆಗೆ ಒಂಚೂರು ಏಟು ಬಿದ್ದಾಗ, ಅಂದರೆ ಬಾಲ್ನಿಂದ ಆಗಿರ್ಬೋದು ಅಥವಾ ಯಾವುದೋ ಒಂದು ವಸ್ತುವಿನಿಂದ ಆಗಿರ್ಬೋದು, ಒಂಚೂರು ತಲೆಗೆ ಏಟು ಬಿದ್ದಾಗ ಮೆದುಳಿನ ನ್ಯೂರಾನ್ಗಳ ಒಳಗೆ ಯಾವ ರೀತಿ ತೊಂದರೆ ಆಗುತ್ತೆ, ಮೆದುಳಿನ ನ್ಯೂರಾನ್ಗಳಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತಕ್ಕಂಥ ಒಂದು ವಿವರಣೆಯನ್ನು ಈ ವಿಡಿಯೋದಲ್ಲಿ ಕೊಡಲಾಗುತ್ತೆ. ತಲೆಗೆ ಒಂಚೂರು ಏಟು ಬಿದ್ದಾಗ ಮೆದುಳಿನ ಒಳಗಿರ್ತಕ್ಕಂಥ ನ್ಯೂರಾನ್ಗಳು, ಸಣ್ಣದಾದ ನ್ಯೂರಾನ್ಗಳು ತುಂಡಾಗ್ತವೆ. ಈ ತುಂಡಾದಂತಹ ನ್ಯೂರಾನ್ಗಳು ಒಂದು ರೀತಿಯ ವಿಷದ ಕೆಮಿಕಲನ್ನು ಬಿಡುಗಡೆ ಮಾಡ್ತವೆ. ಬಿಡುಗಡೆ ಆದಂಥ ಸಮಯದಲ್ಲಿ ಇತರ ನ್ಯೂರಾನ್ಗಳ ಮೇಲೆಯೂ ತನ್ನ ಒಂದು ಎಫೆಕ್ಟನ್ನು ಬೀರುತ್ತೆ. ಸೊ ಹೀಗಾಗಿ ಮೆದುಳು ತನ್ನ ಕೆಲಸವನ್ನು ಸರಿಯಾಗಿ ಮಾಡಲಾಗುವುದಿಲ್ಲ. ಅಂದರೆ ವಸ್ತುಗಳನ್ನು ಗುರುತಿಸುವುದು ಮತ್ತು ಬ್ಲರಿಂಗ್, ತಲೆನೋವು, ವಾಂತಿಯಂತಹ ಒಂದು ಕ್ರಿಯೆಗಳು ಆಗುವ ಚಾನ್ಸಸ್ ಇರುತ್ತೆ. ಹಾಗೆಯೇ ಡಿಪ್ರೆಷನ್ ಮತ್ತು ಆ್ಯಂಗ್ಸೈಟಿ ಉಂಟಾಗುತ್ತೆ. ಆದರೆ ಸ್ವಲ್ಪ ದಿನಗಳ ಕಾಲ ರೆಸ್ಟ್ ತೆಗೆದುಕೊಂಡ ಮೇಲೆ ಈ ಇಂತಹ ಒಂದು ಆ್ಯಂಗ್ಸೈಟಿ ಮತ್ತು ಡಿಪ್ರೆಷನ್ ಅಂತಹ ಲಕ್ಷಣಗಳು ಸರಿ ಹೋಗುತ್ತವೆ. ವಿಜ್ಞಾನಿಗಳು ವಿಜ್ಞಾನಿಗಳು ಎರಡು ಸಾವಿರದ ಹದಿಮೂರರಲ್ಲಿ ಡಿಫ್ಯೂಸನ್ ಟೆನ್ಸರ್ ಇಮೇಜಿಂಗ್ ಎಂಬ ಟೆಕ್ನಾಲಜಿ ಮೂಲಕ ಒಂದು ವರ್ಷದಲ್ಲಿ ಸಾವಿರದ ಎಂಟುನೂರು ಬಾರಿ ಬಾಲನ್ನು ತಲೆಗೆ ಬಡಿಸಿಕೊಂಡಂಥ ವ್ಯಕ್ತಿಯ ಮೆದುಳಿನ ಇಮೇಜನ್ನು ನೋಡಿದಾಗ ಅವನ ಮೆದುಳಿನ ಒಳಗೆ ಸಂದೇಶ ರವಾನೆ ಮಾಡುವಂಥ ಅಕ್ಸನ್ನ ಪದರಗಳ ಜೋಡಣೆ ತಪ್ಪಿರುವುದು ಗೊತ್ತಾಗುತ್ತೆ. ಇದರಿಂದ ಅವನು ಶಾರ್ಟ್ ಟರ್ಮ್ ಮೆಮೊರಿ ಟೆಸ್ಟ್ನಲ್ಲಿ ವಿಫಲನಾಗುತ್ತಾನೆ. ಇದು ಆವಾಗ ಬಿದ್ದಿರುವ ಏಟಿನಿಂದನೂ ಆಗಿರ್ಬೋದು ಅಥವಾ ಯಾವಾಗಲೂ ಬಿದ್ದಿರುವ ಏಟಿನಿಂದನೂ ಕೂಡ ಆಗಿರ್ಬೋದು. ಈ ರೀತಿಯ ವ್ಯಕ್ತಿಗಳು ಕಲಿಕೆ ಮತ್ತು ಮೂಡ್ ಚೇಂಜ್ ಮಾಡಿಕೊಳ್ಳುವುದರಲ್ಲಿ ಕಷ್ಟಪಡ್ತಾ ಹೋಗ್ಬೋದು. ಹಾಗೆ ಮೆದುಳಿನ ಒಳಗೆ ಸಂದೇಶ ರವಾನೆಯಾಗುವ ದಾರಿಯಾದ ಅಕ್ಸನ್ ಒಳಗೆ
ಎಂಬಂಥ ಸಣ್ಣ ಜೀವಕೋಶಗಳು ಇರುತ್ತವೆ. ಇವು ಉದ್ದ ಆಗಿ
ಸಂದೇಶ ರವಾನೆಯಾಗುವಂತಹ ಅಕ್ಸನ್ನ ದಾರಿಯನ್ನು ಬಂದ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹೀಗೆ ಕ್ಲಾ ಒಂದು ನ್ಯೂರಾನ್ ಕ್ಲಾಂಪ್ ಆದಂಥ ಸಮಯದಲ್ಲಿ ಇನ್ನುಳಿದ ನ್ಯೂರಾನ್ಗಳು ಕೂಡ ಇದೇ ರೀತಿ ಒಂದು ಕಾರ್ಯವನ್ನು ಇದೇ ರೀತಿ ಆಗುವ ಸಾಧ್ಯತೆ ಇರುತ್ತೆ. ಇದಕ್ಕೆ ಉತ್ತಮ ಪರಿಹಾರ ಅಂತಂದರೆ
ಉತ್ತಮವಾದ ಆಹಾರ ಮತ್ತು ವ್ಯಾಯಾಮ ಮಾಡುವುದಾಗಿದೆ..